ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ಜಿಷ್ಣನುತೆ, ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಎಂಬ ಹಾಡು ಇಂದಿನಿಂದ ಎಲ್ಲ ಕಡೆಯೂ ಮೊಳಗಲಿದೆ. ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಎಲ್ಲರಿಗೂ ಈ ನವದುರ್ಗೆಯರು ಆರೋಗ್ಯ, ಆಯುಷ್ಯ, ಅಷ್ಟೈಶ್ವರ್ಯದ ಜೊತೆಗೆ ಎಲ್ಲ ಒಳ್ಳೆಯ ಇಷ್ಟಾರ್ಥಗಳನ್ನು ನೆರವೇರಿಸಲಿ ಎಂದು ನಾನು ಹಾರೈಸುತ್ತೇನೆ. ಇದು ನಮ್ಮ ಉಡುಪಿಯ ಉಚಿಲಾ ಗ್ರಾಮದಲ್ಲಿರುವ ಮಹಾಲಕ್ಷ್ಮೀ ದೇವಿಯ ದೇವಸ್ಥಾನ. ಇಲ್ಲಿಯ ಕಾರ್ಣಿಕ ಬಹಳ ವಿಶಿಷ್ಟವಾದದ್ದು. ವಿಶೇಷವಾಗಿ ನವರಾತ್ರಿಯ ಮಹೋತ್ಸವಗಳು ದೊಡ್ಡ ಪ್ರಮಾಣದಲ್ಲಿ ಭಕ್ತರನ್ನು ಸೆಳೆಯುತ್ತದೆ. ಲಕ್ಷ ದೀಪೋತ್ಸವ, ಭಜನೆ, ಸಂಗೀತ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ಇಲ್ಲಿ ನಡೆಯುತ್ತದೆ. ಭಕ್ತರಿಗೆ ದಿವ್ಯ ಅನುಭವವನ್ನು ನೀಡುತ್ತದೆ. ನಮ್ಮ ಚಾನೆಲ್ನಲ್ಲಿ ಈ ದಸರಾ ಹಬ್ಬದ ಪ್ರಯುಕ್ತ 9 ದಿನ 9 ದೇವಿಯ ಬಗ್ಗೆ ಸಣ್ಣ ವಿಡಿಯೋಗಳು ಅಂದರೆ ಶಾರ್ಟ್ಸ್ ವಿಡಿಯೋಗಳು ಬರಲಿದೆ. ಎಲ್ಲವನ್ನೂ ನೋಡಿ ದೇವರ ಕೃಪೆಗೆ ಪಾತ್ರರಾಗರಿ ಎಂದು ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಇಂದಿನಿಂದ 9 ದಿನ ದಸರಾ ಹಬ್ಬ. ಈ 9 ದಿನಗಳ ಕಾಲ ದೇವಿಯನ್ನು ವಿಭಿನ್ನ ರೂಪದಲ್ಲಿ ಅಲಂಕರಿಸಿ ಪೂಜಿಸುವ ಪದ್ಧತಿ ಇದೆ. ದುರ್ಗಾಮಾತೆ ಅಸುರ ಶಕ್ತಿಯನ್ನು ನಿಗ್ರಹಿಸಲು ಮತ್ತು ಶಿಷ್ಟರ ರಕ್ಷಣೆಗೆ ತಮ್ಮ 9 ಶಕ್ತಿಯುಳ್ಳ ರೂಪಗಳಲ್ಲಿ ಅವತಾರ ತಾಳುತ್ತಾಳೆ. ದುಷ್ಟರನ್ನು ಸಂಹರಿಸಿ ಧರ್ಮವನ್ನು ಸ್ಥಾಪಿಸುವ ಈ ದಿನಗಳು ಭಕ್ತಾದಿಗಳ ಪಾಲಿಗೆ ವಿಶೇಷವಾಗಿದೆ. ತಮ್ಮ ಭಕ್ತಿಯನ್ನು ದೇವಿಗೆ ಪ್ರೀತಿಯಿಂದ ಈ 9 ದಿನ ವಿವಿಧ ರೀತಿಯ ಅಲಂಕಾರ ಮಾಡಿ ತಮ್ಮ ಪ್ರಾರ್ಥನೆಯನ್ನು ದೇವಿಗೆ ಸಲ್ಲಿಸುತ್ತಾರೆ. ಈ ನಮ್ಮ ಸಣ್ಣ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಎಂದು ಕೇಳಿಕೊಳ್ಳುವೆ. ಎಲ್ಲರಿಗೂ ಆ ದುರ್ಗಾ ಮಾತೆ ಒಳ್ಳೆಯದನ್ನೇ ಮಾಡಲಿ ಎಂದು ನಾ ಆಶಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ.